ಈಗ ಎಣ್ಣೆ ಕಾಯಕ್ಕಿಟ್ಟೇನು, ಸ್ವಲ್ಪ ಸಾಸ್ವೆ ಹಾಕ್ಬೇಕು, ಒಂದು ಅರ್ಧ ಚಮಚದಷ್ಟು. ಒಂದು ಸ್ವಲ್ಪ ಹೊತ್ತು ಕಾಳು ಇದನ್ನು ಹಾಕ್ಬೇಕು, ಮೆಂತ್ಯ. ರುಚಿಗೆ ತಕ್ಕಷ್ಟು ಒಂದಿಟ್ಟು ಹಿಂಗ. ಇದು ಆರ್ಬೇಕು, ಇದು ಆರ್ಲಿದು. ಇದು ಮೆಣಸಿನ ಹಣ್ಣು ಇದನ್ನೆಲ್ಲಾರ ಮಿಕ್ಸಿಗೆ ಹಾಕ್ಬೇಕು. ಈಗ ಮಿಕ್ಸಿಗೆ ಹಾಕ್ತೇನೆ. ಈಗ ಅದಕ್ಕೆ ಮಿಕ್ಸಿಗೆ ಹಾಕುವಾಗ ಏನೇನು ಹಾಕ್ಬೇಕು ಅನ್ನೋದು ಹೇಳ್ತೇನೆ. ಈಗ ಮೆಣಸಿನ ಹಣ್ಣು ಮಿಕ್ಸಿಗೆ ಹಾಕಿದನು. ಇವು ಒಂದಿಷ್ಟು ಒಂದು ನಾಲ್ಕೈದು ಗಡ್ಡೆ ಬೆಳ್ಳುಳ್ಳಿ ಬೇಳೆ ಹಾಕಿದನು, ಇದನ್ನು ಹಾಕೋದು. ಆಮೇಲೆ ಒಂದು ಸ್ಪೂನ್ನಷ್ಟು ಉಪ್ಪು ಹಾಕೋದು. ಆಮೇಲೆ ಇದು ಒಂದು ಪ್ಯಾರ್ಲೆ ಹಣ್ಣಿನ ಗಾತ್ರ ಐತಿದು, ಇದನ್ನು ಎಣ್ಣೆ ಒಳಗೆ ಕರ್ದು ಇಟ್ಕೊಂಡಿದ್ದಾನೆ. ಇದನ್ನು ಹಾಕ್ಬೇಕು. ಹಾಕಿ ಒಂದು ದೀಡ್ ಚಮಚದಷ್ಟು ಜೀರಿಗೆ ಇಷ್ಟು ಹಾಕಿದೆನು. ಇದನ್ನು ಮಿಕ್ಸಿ ಹೊಡೆಸ್ತಾನೆ ಈಗ ನೋಡಿರಿ. ಆಮೇಲೆ ಇದು ಹಿಂಗೆ ಸಾಸ್ವೆ, ಮೆಂತ್ಯ ಒಗ್ಗರಣೆ ಹಾಕಿಟ್ಟಿದನು. ಇದನ್ನು ಮಿಕ್ಸಿ ಹೊಡಿಸಿ ಇದನ್ನು ಎಣ್ಣೆ ಕಾದದ್ದು ಆರಿದ್ದನ್ನು ಇದಕ್ಕೆ ಹಾಕೋದು. ಈಗ ಮಿಕ್ಸಿ ಹೊಡೆಸ್ತಾನೆ. ಇದು ಮಿಕ್ಸಿಗೆ ಹಾಕಿದೆನು. ಇದಕ್ಕೆ ಇನ್ನೊಂದು ಏನಂತಂದ್ರೆ ಹುಳಿ ಉಪ್ಪು ಎಲ್ಲ ಹಾಕಿರ್ತಾವಲ್ಲ, ಒಂದು ಸ್ವಲ್ಪ ಒಂದು ಗೋಲಿ ಗಾತ್ರದಷ್ಟು ಬೆಲ್ಲ ಹಾಕ್ಬೇಕು. ಅಂದ್ರೆ ಈಗಿನ ಮೆಣಸಿನ ಹಣ್ಣು ಖಾರ ಕಡಿಮೆ ಇರ್ತಾವೆ, ಸ್ವಲ್ಪ ಬೆಲ್ಲ ಹಾಕಿಬಿಡೋದು. ಅದು ಹುಣ್ಸೆ ಹಣ್ಣು ಹಾಕಿರ್ತೇವಂತ ಬೆಲ್ಲ ಒಂದು ಸ್ವಲ್ಪ ಹಾಕೋದು, ಸಾಕು ಇಷ್ಟಾದ್ರೆ. ಆಮೇಲೆ ಇದು ತಣ್ಣಗಾಗೈತಿ ಇದು. ಇದ್ರೊಳಗೆ ಮೆಂತ್ಯ ಸಾಸ್ವೆ ಎಣ್ಣೆ ಕಾಸಿದ ಎಣ್ಣೆಯಾಗ ಸಾಸ್ವೆ ಮೆಂತ್ಯ ಹಿಂಗೆ ಹಾಕಿದಾನೆ. ಇದನ್ನು ಬೆಲ್ಲ ಹಾಕಿ ಇನ್ನೊಂದು ಸಲ ಮಿಕ್ಸಿ ಹೊಡೆಸ್ತಾನು. ಆ ನಂತರ ಇದನ್ನು ಹಾಕ್ತಾನೆ. ಇದಕ್ಕೆ ಇದು ರಂಜಕ ರೆಡಿ ಆತಿ. ಮತ್ತು ಇದು ಇಷ್ಟು ಥರ ಮಾಡಿಟ್ಟಿದ್ದಾನೆ ಇದನ್ನು. ಇನ್ನು ಇದಕ್ಕೆ ಎಣ್ಣೆ ಹರೈತಿದು, ಇದನ್ನು ಹಾಕಿ ಸ್ವಲ್ಪ ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಕಿ ಇದನ್ನು ಕಲಿಸ್ಬೇಕು. ಕಲಿಸಿ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಇಡ್ಲಿ ಜೋಡಿ, ದೋಸೆ ಜೋಡಿ ಹಚ್ಕೊಂಡು ತಿನ್ಬೋದು ಇದನ್ನು. ಉತ್ತರ ಕರ್ನಾಟಕದ ರಂಜಕ ರೆಡಿ ಆಯಿತು. ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ. ಭಾಳ ಟೇಸ್ಟ್ ಆಕತ್ತಿದು, ಮಾಡಿ ನೋಡಿರಿ ನೀವು. ರಂಜಕ ಅಂತಾರೆ ಇದು. ಭಾಳ ಸ್ವೀಟ, ಹುಳಿ, ಖಾರ ಎಲ್ಲ ಚಲೋ ಇರ್ತೈತಿ ಇದು ತಿನ್ನಾಕ, ರುಚಿ ಬರ್ತೈತಿ. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನು. ಬಾಯ್ ಬಾಯ್.